ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಒಂದು ಡಿಫ್ರೆಂಟ್ ಅಂತಲೇ ಹೇಳ್ಬೋದು ಈ ಒಂದು ಅಡುಗೆ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಗೋಧಿ ಹಿಟ್ಟಿನ ಚಪಾತಿ ಮಾಡ್ಕೊಳ್ತಾ ಇರ್ತೀವಿ. ಈ ದಿನ ಬಂದು ಬಾದಾಮಿ ಚಪಾತಿ ಮಾಡ್ತಾಯಿದ್ದೀನಿ. ಈಗ ನೀವು ನೋಡ್ಬೋದು ಈ ರೀತಿ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ನಾವು ಯಾವುದೇ ತರಕಾರಿ ಪಲ್ಯ ಮಾಡ್ಕೊಂಡು ತೊಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಬಾದಾಮಿ ತಿನ್ನೋದ್ರಿಂದ ಹೆಲ್ತಿಗೆ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಈ ರೀತಿ ಆಗುತ್ತೆ, ಈಗ ನೀವು ನೋಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇದು ಮಾಡೋದು ಮತ್ತು ಇದಕ್ಕೆ ಬೇಕಾಗಿರೋ ಸಾಮಾನು ನೋಡೋಣ. ಈಗ ಮಾಡೋಣ. ಮೊದಲಿಗೆ ಒಂದು ಕಪ್ಪು ಬಾದಾಮಿ ತೊಗೊಂಡಿದ್ದೀನಿ. ಇದಕ್ಕೆ ಬಾ ಒಂದು ಕಪ್ಪು ಬಾದಾಮಿಗೆ ಒಂದು ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ಪುಡಿ ಅಥವಾ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಅಂತ ಎಲ್ಲ ಶಾಪುಗಳಲ್ಲಿ ಸಿಗುತ್ತೆ, ತೊಗೊಂಬಂದು ಹಾಕ್ಬೋದು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಯಾಕಂತಂದರೆ ಇದು ಬಾದಾಮಿ ತರಿತರಿ ಆಗಿರುತ್ತೆ, ಹಾಗಾಗಿ ಚಪಾತಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನು ಹಸಿ ಕಡಲೆ ಹಿಟ್ಟು, ಬಜೆ ಹಿಟ್ಟು ಅಂತೀವಲ್ಲ, ಬಜೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಳ್ಳು, ಎಳ್ಳು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಚಪಾತಿ, ಹಾಗಾಗಿ ಎಳ್ಳು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಬೇಕಾಗುತ್ತೆ ಬಾದಾಮಿ ಚಪಾತಿ ಮಾಡೋದಕ್ಕೆ. ಈಗ ಇದು ಮೊದಲಿಗೆ ನಾನೀಗ ಬಾದಾಮಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಗೆ ಏನಾದರೂ ಗೋಧಿ ಹಿಟ್ಟನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡು ನಾವು ಚಪಾತಿ ತಿನ್ಬೇಕಂದ್ರೆ ಈ ರೀತಿ ಮಾಡ್ಕೊಳ್ಬೋದು ಚಪಾತಿನ. ಈಗ ಬಾದಾಮಿ ಪುಡಿಗೆ ಒಂದು ಎರಡು ಟೇಬಲ್ ಸ್ಪೂನು ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಪುಡಿ ಅಥವಾ ಕಾಲು ಕಪ್ಪಷ್ಟು ಕೊಬ್ಬರಿ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಇದು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆತ್ತಗಾಗುತ್ತೆ, ಇಲ್ಲಾಂದರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಚಪಾತಿ. ಹಾಗೆ ಕಡಲೆ ಹಿಟ್ಟು ಒಂದು ಟೀ ಸ್ಪೂನು ಕಡಲೆ ಹಿಟ್ಟು. ಇನ್ನೊಂದೇನೆಂದರೆ ಈಗ ಎಳ್ಳು, ಸ್ವಲ್ಪ ಎಳ್ಳು ಒಂದು ಅರ್ಧ ಟೀ ಸ್ಪೂನಷ್ಟು ಎಳ್ಳು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಂಡ್ರೆ ಸ್ವಲ್ಪ ಚಪಾತಿ ಮೆತ್ತಗಾಗುತ್ತೆ. ನಾನು ಒಂದು ಈ ದಿನ ಒಂದು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು. ಯಾಕೆ ಇದು ಬಾದಾಮಿ ಆಗಿರೋದ್ರಿಂದ ಚಪಾತಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಚಪಾತಿ ಗೋಧಿ ಹಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚಪಾತಿ ಮಾಡೋದಕ್ಕೆ ಬರುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಈ ರೀತಿ ನಾನು ಸ್ವಲ್ಪ ನೀರು ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಈ ರೀತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಕಪ್ಪು ಬಾದಾಮಿಗೆ ಐದರಿಂದ ಆರು ಚಪಾತಿ ಮಾಡ್ಕೊಳ್ಬೋದು. ಈಗ ಚಪಾತಿ ಎರಡು ಥರದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಈಗ ಒಂದು ಡೈರೆಕ್ಟ್ ಮಣೆ ಮೇಲೆ ಹೀಗೆ ಮಾಡೋದು ತೋರಿಸ್ತಾ ಇದ್ದೀನಿ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು. ಇದು ಮಾಡೋದಕ್ಕೆ ಕಷ್ಟ ಆಗುತ್ತೆ, ಜೆ ಬೇಗ ಆಗಲ್ಲ, ಸ್ವಲ್ಪ ದಪ್ಪವಾಗಿ ಈ ರೀತಿ ಮಾಡ್ಕೊಳ್ಬೇಕು. ಕಟ್ಟಾಗುತ್ತೆ, ಜೆ ಬೇಗನೆ ಕಟ್ಟಾಗುತ್ತೆ. ಹಾಗಾಗಿ ಕಷ್ಟ ಮಾಡೋದಕ್ಕೆ, ಈ ಮಣೆ ಮೇಲೆ ಮಾಡೋದಕ್ಕೆ ಈ ರೀತಿ ಮಾಡ್ಕೊಳ್ಬೋದು. ಇಲ್ಲಾಂದರೆ ಈ ಥರ ಒಬ್ಬಟ್ಟು ಪೇಪರ್ ಅಂತೀವಲ್ಲ, ಅಥವಾ ಪ್ಲಾಸ್ಟಿಕ್ ಪೇಪರ್ ಮೇಲೆ ಮಾಡೋದ್ರಿಂದ ಸ್ವಲ್ಪ ಸುಲಭ, ಈಸಿ ಆಗುತ್ತೆ ಮಾಡೋದಕ್ಕೆ. ಹಾಗಾಗಿ ನಾನು ಈ ಒಬ್ಬಟ್ಟು ಪೇಪರು ಮತ್ತು ಡೈರೆಕ್ಟ್ ಮಣೆ ಮೇಲೆ ಎರಡು ಥರ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ಈ ಥರ ಸ್ವಲ್ಪ ದಪ್ಪವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಈಗ ಮಾಡ್ಕೊಂಡಿದ್ದೀನಿ, ತವ ಬಿಸಿಯಾಗಿದೆ, ಎರಡು ಬದಿಗೆ ಚೆನ್ನಾಗಿದು ಬೇಯಿಸ್ಕೊಳ್ಳೋಣ. ಈಗ ಒಬ್ಬಟ್ಟು ಪೇಪರ್ ಆಗಿರೋದ್ರಿಂದ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಈ ರೀತಿ ನಾವೀಗ ಬೇಯಿಸ್ಕೊಳ್ಳೋಣ.
ಎರಡು ಕಡೆ ಚೆನ್ನಾಗೀಗ ನಾವು ಈ ರೀತಿ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮಗೇನಾದರೂ ಗೋಧಿ ಹಿಟ್ಟು ಬೇಡ ಅಂದರೆ ಈ ರೀತಿ ಮಾಡ್ಕೊಳ್ಬೋದು. ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ನೀವು ತುಪ್ಪ ಕೂಡ ಸ್ಕಿಪ್ ಮಾಡ್ಬೋದು. ಈಗ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಬಾದಾಮಿ ಚಪಾತಿ ರೆಡಿಯಾಗಿದೆ. ಯಾವುದೇ ಥರದ ಕಾ ಪಲ್ಯ ಮಾಡ್ಕೊಂಡು ತೊಗೋಬೋದು. ಹಾಗೆ ಫ್ರೆಂಡ್ಸ್, ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.